ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಶೇರ್ ಕಮೆಂಟ್ ಮಾಡೋದು ಮರೆಯದಿರಿ.
ವೇದಿಕೆ ಮೇಲೆ ಇಂದ್ರನ ಲೋಕದಲ್ಲಿರಬೇಕಾದ ಅಪ್ಸರೆ ದರಿಗಿಳಿದಂತೆ ಬಂದು ಸ್ಟೇಜ್ ಮೇಲೆ ಹೆಜ್ಜೆ ಹಾಕುತ್ತಿದ್ದವಳ ಸುಂದರ ನಗು ಎಲ್ಲರನ್ನ ಆಕರ್ಷಿಸಿದ್ರೆ ಅವಳ ಉಡುಗೆ ಎಲ್ಲರ ಗಮನ ಸೆಳೆಯಿತು. ಅವಳ ಉಡುಗೆಯು ಇತರೆ ಮಾಡೆಲ್ಗಳಂತೆ ದೇಹಕ್ಕೆ ಅಂಟುಕೊಂಡು ಪೂರಾ ಮೈ ಪ್ರದರ್ಶನ ಮಾಡ್ತಿರ್ಲಿಲ್ಲ. ಅದು ಲಂಗ ದಾವಣಿಯ ರೀತಿಯೇ ಹೊಲಿದಿದ್ದ ಬಟ್ಟೆ. ಅವಳ ಒಂದೊಂದು ಆಭರಣ ಒಂದೊಂದು ಕತೆ ಹೇಳುವಂತೆ ತಯಾರಾಗಿತ್ತು. ಅವಳ ಮೂಗ್ಬೊಟ್ಟು ಅಲ್ಲಿದ್ದವರ ಕೋಪಕ್ಕೆ ಕತ್ರಿ ಹಾಕಿದ್ರೆ ಅವಳ ಬಳೆ, ನಾದ, ಕಾಲ್ಗೆಜ್ಜೆ ಸದ್ದು ಇಡೀ ವೇದಿಕೆಯನ್ನು ಪ್ರಶಾಂತತೆ ಕಾಯುವಂತೆ ಮಾಡ್ತು. ಆ ಉಡುಗೆಯ ವೈಶಿಷ್ಟ್ಯತೆ ಅಲ್ಲಿದ್ದವರ ಬುದ್ಧಿಗೆ ಪ್ರಶ್ನೆ ಮಾಡಿತ್ತು. ಆಕೆ ತಿಳಿ ನಗು ನೀಡ್ತಾ ಕೈ ಮುಗಿದು ಮುಂದೆ ಹೆಜ್ಜೆ ಹಾಕಿ ವೇದಿಕೆಯ ತುತ್ತ ತುದಿಗೆ ಬಂದು ಮೂರೂ ದಿಕ್ಕಿಗೂ ಮೂರು ಬಾರಿ ನಮಸ್ಕರಿಸಿ ಅಲ್ಲಲ್ಲೇ ಒಂದೆರಡು ಬಾರಿ ನಿಂತು ಕ್ಯಾಮರಾ ಕಡೆ ನಕ್ಕು ವೇದಿಕೆ ಸುತ್ತಿ ಹೋಗಿ ಒಂದೆಡೆ ನಿಂತಳು. ಯಾಕಂದ್ರೆ ಅಲ್ಲಿದ್ದದ್ದು ಬೇರೆ ಯಾರೂ ಅಲ್ಲ, ವಿರಾಜ್ ಸಿಂಹಾದ್ರಿಯ ಮನದರಸಿ, ಲಂಕಾಧಿಪತಿಯ ಹೃದಯ ವೀಣೆ ನುಡಿಸುವ ತಾಕತ್ತಿರುವ ಸುರಸುಂದರಿ ಮಂಡೋದರಿ ಐಸಿರಿ ರಮಣಕಾಂತ್ ಅಲಿಯಾಸ್ ಐಸಿರಿ ವಿರಾಟ್ ಸಿಂಹಾದ್ರಿ. ಅವಳನ್ನ ನೋಡ್ತಿದ್ದಂತೆ ಅಲೋಕಿತ್ಗೆ ಅವಳು ತಡವಾಗಿ ಬಂದ ವಿಚಾರವೇ ಮರ್ತ್ಬಿಟ್ಟಿತ್ತು. ಆದರೆ ಅದ್ವೈತ ಮಾತ್ರ ಮೂಗು ಮುರಿತಿದ್ಲು. ಅವಳೊಂಥರ ಶಿಸ್ತಿನ ಸಿಪಾಯಿ ಹಾಗೆ, ಹೆಣ್ಣಿಗೆ ಹೆಣ್ಣೇ ಶತ್ರು ಅಂತಾರಲ್ಲ ಹಾಗೆ. ಸಿರಿ ಖುಷಿಯಿಂದ ನಗುಮೊಗದಲ್ಲೇ ನಿಂತಳು. ಅವಳು ನಿಂತ ನಂತರ ವೇದಿಕೆ ಮೇಲೆ ಹೋಸ್ಟ್ ಬಂದಳು. ಹಾಗೆ ಸಿರಿ ಕಡೆ ನೋಡಿ, ನೀವು ನಿಜಕ್ಕೂ ಮುದ್ದಾಗಿ ಕಾಣಿಸ್ತಿದ್ದೀರಾ ಎಂದು ಸಿರಿ ಮೊಗದಲ್ಲಿ ಇನ್ನಷ್ಟು ಕಾನ್ಫಿಡೆನ್ಸ್ ಹೆಚ್ಚಿಸಿದ್ಲು. ಸಿರಿಯ ಮುಗ್ಧ ನೋಟ, ಮುದ್ದು ಮುಖ, ತಿಳಿ ನಗು ಎಂಥವರಿಗಾದ್ರೂ ನೀನು ಸುಂದರವಾಗಿದ್ಯಾ ಅಂತ ಹೇಳಬೇಕು ಅನಿಸದೇ ಇರೋದು. ಸಿರಿಗೆ ಈಗ ಇನ್ನಷ್ಟು ನೆಮ್ಮದಿ ಅನ್ನಿಸ್ತು. ನಂತರ ನಿಮ್ಮ ಹೆಸರು ಎಂದು ಕೇಳಿದ್ಲು. ಸಿರಿ ರಮಣಕಾಂತ್ ಎಂದಳು ಸಿರಿ. ವಾವ್, ನಿಮ್ಮ ಹೆಸರು ಕೂಡ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ, ಸೋ ಬ್ಯೂಟಿಫುಲ್ ಎಂದ ಹೋಸ್ಟ್, ನಿಮ್ಮ ಈ ಉಡುಗೆಯ ವೈಶಿಷ್ಟ್ಯತೆಯನ್ನು ನಿಮ್ಮೆಲ್ಲರಿಗೂ ತಿಳಿಸ್ಕೊಳ್ತೀರಾ? ನಂತರ ನಿಮ್ಮ ಬಗ್ಗೆ, ನಿಮ್ಮ ಕಂಪನಿ ಬಗ್ಗೆ ತಿಳಿಯೋಣ ಎಂದಳು. ಖಂಡಿತ ಮ್ಯಾಮ್ ಎಂದ ಸಿರಿ ಸ್ಟೇಜ್ ಮುಂಭಾಗದಲ್ಲಿದ್ದ ತೀರ್ಪುಗಾರರ ಕಡೆ ನೋಡ್ತಾ ಕೊಂಚ ಗಾಬರಿಗೊಂಡ್ರು ವಿರಾಜ್ ಹೇಳಿದ್ದ ಮಾತುಗಳನ್ನು ನೆನೆದ್ಲು.
ನಿನ್ನ ಕಣ್ಮುಂದೆ ನಾನಿದ್ದೀನಿ ಅಂತ ಫೀಲ್ ಮಾಡ್ಕೊ, ಆಗ ಭಯ ಆಗೋದೇ ಇಲ್ಲ. ಎಷ್ಟೇ ಆದರೂ ನಾನು ನಿನ್ನ ಪತಿ ತಾನೆ.
ಈ ಮಾತನ್ನ ನೆನೆದವಳೇ ಮತ್ತಷ್ಟು ಧೈರ್ಯವಾಗಿ, ಒಂದು ದೇಶ ಸುರಕ್ಷಿತವಾಗಿರಬೇಕು ಅಂದರೆ ಅದಕ್ಕೆ ಮೂಲ ಕಾರಣ ಇಬ್ಬರು. ಒಬ್ಬರು ಗಡಿಯಲ್ಲೇ ನಿಂತು ದೇಶವನ್ನು ರಕ್ಷಿಸಿದ್ರೆ ಮತ್ತೊಬ್ಬರು ಇಡೀ ದೇಶದ ಹಸಿವು ನೀಗಿಸ್ತಾರೆ. ಅವರನ್ನುದ್ದೇಶಿಸಿ ಈ ಉಡುಪು ತಯಾರು ಮಾಡಿದ್ದೀವಿ. ಈ ದೇಶದಲ್ಲಿ ವಜ್ರ ವೈಡೂರ್ಯಕ್ಕೇನೂ ಕೊರತೆ ಇಲ್ಲ. ಆದರೆ ವಜ್ರ ವೈಡೂರ್ಯಗಳಿದ್ದರೂ ಹೊಟ್ಟೆ ಕೇಳೋದು ದವಸ ಧಾನ್ಯಗಳನ್ನೇ. ಅಂತಹ ದವಸ ಧಾನ್ಯಗಳನ್ನು ಬಳಸಿ ಅಲಂಕರಿಸಿದ್ದೀವಿ ಈ ಲಂಗ ದಾವಣಿಯನ್ನು.
ಇನ್ನು ಈ ಧಾನ್ಯಗಳನ್ನು ಕೂಡಿಸಿ ಏನು ಮಾಡಿದ್ದೀವಿ ಅಂತ ನೀವು ಕೇಳೋದಾದರೆ ಈಗ ನಿಮಗೆ ತಿಳಿಯುತ್ತೆ ಎನ್ನುವ ಸಿರಿ ದುಪ್ಪಟವನ್ನು ಒಂಟಿ ಸೆರಗು ಬಿಟ್ಟು ಆ ವೇದಿಕೆಯ ಲೈಟ್ ಹಾರಿಸಲು ಹೇಳಿದ್ಲು. ವೇದಿಕೆಯಲ್ಲಿ ಕತ್ತಲು ಆವರಿಸುತ್ತಿದ್ದಂತೆ ಆ ಧಾನ್ಯಗಳ ಪೈಕಿ ಬಳಸಿದ್ದ ಬಣ್ಣ ಮತ್ತು ಚುಮ್ಕಿ ಅವಳು ವೇದಿಕೆಯ ಎಡಕ್ಕೆ ತಿರುಗಿದ್ರೆ ದೇಶದ ಯೋಧ ಕಾಣುವಂತಿದ್ರೆ, ಅವಳು ಬಲಕ್ಕೆ ತಿರುಗಿದ್ರೆ ಒಬ್ಬ ರೈತ ಪೈರಿಡಿದಿರುವಂತೆ ಕಂಡಿತ್ತು. ಇಡೀ ವೇದಿಕೆಯೇ ಅವಳ ಉಡುಪಿನ ವಿಶೇಷತೆಗೆ ಎದ್ದು ನಿಲ್ಲಬೇಕಾಗಿತ್ತು. ದೇಶದ ಪ್ರತಿಯೊಬ್ಬರ ದೇಶ ಪ್ರೇಮವೇ ಅದಕ್ಕೆ ಮೂಲ ಕಾರಣ. ಇನ್ನು ಅವಳ ಕಿವಿಓಲೆ ದೇಶದ ರಾಷ್ಟ್ರಪಕ್ಷಿ ನವಿಲಿನಂತೆ ಈ ಧಾನ್ಯಗಳನ್ನು ಬಳಸಿ ಮಾಡಿದ್ರು. ಇನ್ನು ಅವಳ ಕೊರಳಿನ ಸರದ ಬಗ್ಗೆ ಹೇಳೋದಾದರೆ ಆ ಜುಮುಕಿ ಮ್ಯಾಚಿಂಗ್ ಆಗ್ತಿತ್ತು. ಇನ್ನು ಕೈಬಳೆಗಳನ್ನು ಸಿಹಿಯಾದ ನಾದ ಹೊಮ್ಮುವಂತೆ ಸುಂದರ ಹೆಜ್ಜೆಗಳನ್ನು ಬಳಸಿ ಮಾಡಿದ್ರು. ಆ ನಾದಸ್ವರ ಯಾವ ಸಂಗೀತಕ್ಕೂ ಕಮ್ಮಿ ಇರಲಿಲ್ಲ. ಅವಳ ಗೆಜ್ಜೆಯಂತೂ ನವಿಲು ಕುಣಿದಂತೆ ಕಾಣುವ ಹಾಗೆ ಸೆಳೆದ್ರೆ ಅವಳ ಮೂಗಿನ ಬೊಟ್ಟು ಅವಳಿಗೆ ಹೇಳಿ ಮಾಡಿರುವಂತೆ ಕಣ್ಸೆಳೆಯಿತು. ಒಟ್ಟಾರೆ ಇಡೀ ಪ್ರಕೃತಿ ನಮ್ಮ ದೇಶದ ಆಸ್ತಿ ಎನ್ನುವಂತೆ ಸುರಸುಂದರಿಯಂತೆ ಕಂಡಳು ಸಿರಿ. ಫ್ಯಾಂಟಾಸ್ಟಿಕ್ ಎಂದು ಅಲೋಕಿತ್ ಮುಚ್ಚುಮರೆಯಿಲ್ಲದೆ ಒದರಿದ್ದ. ಆದರೆ ಅದ್ವೈತ ಮಾತ್ರ ಎದ್ದು ನಿಂತರೂ ಅವಳಿಗೆ ಸಿರಿ ಸರಿಯಾದ ಸಮಯಕ್ಕೆ ಬಾರದೆ ತಮ್ಮನ್ನ ಕಾಯಿಸಿದ್ದು ಹಿಡಿಸಿರದ ಕಾರಣ ಸುಮ್ಮನೆ ಇದ್ಲು. ಸಿರಿಗೆ ಬಲು ಖುಷಿಯಾಯಿತು. ತಕ್ಷಣ ಅವಳ ಕಣ್ಣು ಹಾರಿತು ಅಲ್ಲೇ ರಜತ್, ನೈರಾ ಜೊತೆಗೆ ಬಂದ ವಿರಾಜ್ ಕಡೆಗೆ. ಅವನಿಗಂತೂ ತನ್ನ ಮಡದಿಯನ್ನು ಅಂಥ ಸುಂದರವಾದ ವೇದಿಕೆ ಮೇಲೆ ಕಂಡು ಕಣ್ಣೊದ್ದೆ ಆಯಿತು. ಹೇಳಲಾಗದ ಖುಷಿ. ಕೆಲ ಗಂಡಸರು ಹೆಂಗಸರು ಕೇವಲ ಒಲೆ ಮುಂದೆ ಬೇಯೋ ಪ್ರಾಣಿಯಂತೆ ಭಾವಿಸುತ್ತಾರೆ, ಕೀಳಾಗಿ ನೋಡೋರ. ಇನ್ನು ಕೆಲ ಗಂಡಸರು ಹೆಣ್ಣಿಗೆ ಗೌರವ ಕೊಟ್ಟು ಅವ್ರ ಆಸೆ ಕನಸು ಈಡೇರಿಸಿಕೊಳ್ಳೋಕೆ ಅವರ ಯಶಸ್ಸಿಗೆ ಮೆಟ್ಟಿಲುಗಳಾಗುತ್ತಾರೆ ಅನ್ನೋಕೆ ಸಾಕ್ಷಿಯಾಗಿ ನಿಂತಿದ್ದ ಲಂಕಾಧಿಪತಿ. ಇಡೀ ವೇದಿಕೆ ಸಿರಿ ಕಾಸ್ಟ್ಯೂಮ್ಗೆ ಚಪ್ಪಾಳೆ ತಟ್ಟುತ್ತಾ ಒಂದು ಕ್ಷಣ ನಿಂತರೂ ಸಹ ಆ ಕಾಸ್ಟ್ಯೂಮ್ ಪ್ಲಾನ್ ವಿರಾಜ್ದೇ ಆಗಿತ್ತು. ವಿರಾಜ್, ಈ ಕಾಸ್ಟ್ಯೂಮ್ ನಂಗೆ ಡಿಸೈನ್ ಮಾಡಿರ್ಲಿಲ್ವಲ್ಲ, ಯಾವುದೋ ಬಟರ್ಫ್ಲೈ ಕೈಂಡ್ ಆಫ್ ಮಾಡಿಸಿದ್ದು ಅಲ್ವಾ, ಇದು ಹೇಗೆ? ಸಿರಿ ಅಂತೂ ಸಖತ್ತು ಮುದ್ದಾಗಿದ್ದಾಳೆ, ಈ ಪ್ಲ್ಯಾನ್ ಸೂಪರ್ಬ್ ಎಂದು ನೈರಾ ಕೇಳಲು,
Yes, it's a pre plan
ಎಂದು ಗುಳಿಗೆನೆ ತೋರಿಸಿದ. ವಾವ್, ಅದಕ್ಕೆ ಎಷ್ಟು ಕ್ಯೂಟ್ ಆಗಿದ್ದಾರೆ ಅಲ್ವಾ ಎಂದು ಆಡಿಯನ್ಸ್ ಪ್ಯಾನಲ್ನಲ್ಲಿದ್ದ ಪರಿ ಹೇಳುವಾಗ,
ಭಾವ ಅವ್ರ ತಂಗಿ ಕೂಡ
ಎಂದ ವಿದ್ಯುತ್ ಪರಿ ಕಡೆ ನೋಡ್ತಾ. ಒಂದು ಕ್ಷಣ ಪರಿಗೆ ಅರ್ಥವೇ ಆಗಲಿಲ್ಲ. ಭಾವ ಅವರ ತಂಗಿನ ಅಂದ್ರೆ ಎಂದು ಅವನ ಕಡೆ ನೋಡಿ, ಭಾವ ಅಂದ್ರೆ ವಿರಾಜಣ್ಣ, ಅವ್ರ ತಂಗಿ ಎಂದವಳಿಗೆ ಈಗ ಅದು ತಾನೆಂದು ಅರ್ಥ ಆಗಿತ್ತು. ತುಸು ನಾಚಿದ್ಲು. ತಕ್ಷಣ ಅವಳ ಕೈಗೆ ಕೈ ಸೇರಿಸಿದವನು,
ಪರಿ, ನನ್ನ ಕೆಟ್ಟ ಟೈಮ್ನಲ್ಲಿ ನೀನು ನನ್ನ ಜೊತೆ ಇದ್ದ. ಅಕ್ಕ, ನಾನು ನೀನು ದೂರ ಆದರೆ ಬೇಗ ಭಾವ ಜೊತೆಗೆ ಒಂದಾಗ್ತಾರೆ ಅಂತ ಹಾಗೆಲ್ಲ ರೂಡಾಗಿ ಮಾತಾಡಿದೆ. ಸಾರಿ ಪರಿ, ಆ್ಯಂಡ್ ಹಾಂ, I love you so much
ಎಂದ. ಕೈ ಬಿಡಿಸಿಕೊಳ್ಳೋ ನಾಟಕ ಮಾಡಿದ್ಲು. ಯಾವಾಗ ಅವನು ಬಲವಂತ ಮಾಡದೆ ಸುಮ್ಮನಾದ್ನೋ ಆಗ ಮತ್ತಷ್ಟು ಬಲವಾಗಿ ಅವನ ಕೈಗೆ ಕೈ ಒತ್ತಿಡಿದು, ನಂಗೆ ಗೊತ್ತಾಗಲ್ಲ ಅನ್ಕೊಂಡ ಅದಕ್ಕೆ ತಮ್ಮ ಹಾರ್ಡಾಗಿದ್ದ ನಿನ್ನ ಹಾರ್ಟ್ ಸಾಫ್ಟ್ ಆಗೋ ಹಾಗೆ ಮಾಡಿತು ನನ್ನ ಕ್ರೆಡಿಟ್ಸ್ ತಾನೇ, ನನ್ನ ಪ್ರೀತಿ, I can understand. ಅದೇ ಏಜ್ ಆಗ್ತದ ಕಣೋ, ಬೇಗ ಮದುವೆ ಆಗಲ್ಲ ಅಂದ್ರೆ ಕಷ್ಟ, ಆಮೇಲೆ ನನ್ನ ಅಳಿಯನಿಗೆ ಸೊಸೆನ ಕೊಡೋರು ಯಾರು
ಎಂದವಳ ಬಾಯಿ ಮೇಲೆ ಬೆರಳಿಟ್ಟವನು, ನಿಧಾನ, ಶೋ ಇದು, ಮನೆಯಲ್ಲ, ಆಯ್ತು ಬೇಗ ಆಗೋಣ ಎಂದ. ನಿಜ ಎಂದು ಎಕ್ಸೈಟ್ ಆದವಳ ನೋಡ್ತಾ ಕಣ್ರೆಪ್ಪೆ ಬಡಿದು ಎಸ್ ಎಂದು ನಕ್ಕನು. I am so happy with you and ಹಾ I love you so much ಎಂದು ಅವನ ಕೆನ್ನೆಗೆ ಅಲ್ಲಲ್ಲ ಕೈಗೆ ಮುತ್ತಿಟ್ಟು ಖುಷಿ ಪಟ್ಟಳು ಪರಿ. ನಾನು ಮುತ್ತಿಟ್ಟು I am also very happy Pari ಎಂದ. ಅಲ್ಲೇ ಕೂತು ಸಿರಿ ಶೋ ನೋಡ್ತಿದ್ದ ರಮ್ಯಾ, ಸಿರಿಯಷ್ಟು ಮುಗ್ಧ ಹುಡುಗಿ, ಆದರೆ ಇವತ್ತು ಇಂಥ ಶೋನಲ್ಲಿದ್ದಾಳೆ, ಎಲ್ಲದಕ್ಕೂ ಕಾರಣ ವಿರಾಟ್ ಸಿಂಹಾದ್ರಿ. ಇಂಥ ಗಂಡ ಸಿಗೋಕೆ ಅವಳು ಪುಣ್ಯ ಮಾಡಿದ್ದಾಳೆ. ಎಂಥ Lovestory, ಮೂವಿ ಮಾಡಿದ್ರೆ 100 ಡೇಸ್ ಪಕ್ಕ ಎಂದು ಹೇಳೋದು ಕೇಳ್ತಾ, ಮೂವಿ ಅಲ್ಲ ಕಾದಂಬರಿ ರಿಲೀಸ್ ಮಾಡ್ತೀನಿ, ಸ್ಟೋರಿ 85% ಆಗೋಗಿದೆ, ಇನ್ನು ಉಳಿದಿರೋ 15%ಗೆ ದುಡ್ಡು ಕೊಟ್ಟು ಮಿನಿ ಮಂಡೋರಿ ಹುಟ್ಟಿದ ಹಬ್ಬಕ್ಕೆ ಗಿಫ್ಟ್ ಕೊಡ್ತೀನಿ ಎಂದನು ದಿಗಂತ್. ವಾವ್, ಏನ್ ಟೈಟಲ್ ಎಂದು ಖುಷಿಯಿಂದ ಕೇಳಿದ್ಲು ರಮ್ಯಾ. ಸಸ್ಪೆನ್ಸ್ ಎಂದ. ಅವನ ಮಾತು ಕೇಳಿ, ಗರ್ಲ್ ಫ್ರೆಂಡ್ ಹತ್ರ ಏನು ಸಸ್ಪೆನ್ಸ್ ನಿಮ್ಮದು ದಿಗಂತ್ ಅಂಕಲ್ ಎಂದಳು. ಸಸ್ಪೆನ್ಸ್ ಅಂದರೆ ಸಸ್ಪೆನ್ಸ್ ಅಂತಾರೆ ರಮ್ಯಾ ಆಂಟಿ ಎಂದ. ಅವಳಿಗೆ ಸಿಟ್ಟು ಬಂತು. ಒಟ್ಟಿಗೆ ಒಂದು ಗುದ್ದಿ, ಡ್ಯಾಡಿ ಯಾವುದೋ ಫೋಟೋಸ್ ಕಳಿಸಿದ್ದಾರೆ ನೋಡಿ ಫೈನಲ್ ಮಾಡಬೇಕು, ಅಂಕಲ್ನೆಲ್ಲ ಮದುವೆ ಆಗೋಕ್ಕಾಗತ್ತಾ ಎಂದು ಛೇಡಿಸಿದ್ಲು. ನನಗೂ ನಮ್ಮ ಚಿಕ್ಕಪ್ಪ ಎಂದು ಹೇಳ್ತಾ ಇದ್ದವನ ನೋಡಿ, ನನ್ನ ಬಿಟ್ಟು ಬೇರೆಯವಳನ್ನಾದರೂ ಮದುವೆ ಆಗು, ಆ ಮದುವೆ ಆ ದಿವಸ ಬಂದು ನನ್ನ ಮಗುವಿಗೆ ತಂದೆ ಅಂತ ಹೇಳಿ ಮಾನ ಮೂರ್ಖಸಿಗೆ ಹರಾಜಾಕಿ ಮರ್ಯಾದೆನ ಮರ್ಡರ್ ಮಾಡಿಲ್ಲ ಅಂದರೆ ನನ್ನ ಹೆಸರು ರಮ್ಯಾನೇ ಅಲ್ಲ ಎಂದು ಹೇಳಿದವಳ ಕಿವಿಯಲ್ಲಿ ಏನೋ ಪಿಸುಗುಟ್ಟಿದ. ನಿಜ? ವಾವ್, ಟೈಟಲ್ ಮಸ್ತಿದೆ ಎಂದಳು. ಆಯ್ನು, ಅದು ನಮ್ಮ ಬಾಸ್ಗೆ ಸೂಟ್ ಆಗತ್ತೆ, ಯಾರಿಗೂ ಹೇಳಬೇಡ್ವೆ ಆಂಟಿ, ಆಮೇಲೆ ನಿನ್ನ ಅಪ್ಪ ತೋರಿಸೋ ಅಂಕಲ್ಗಳನ್ನೇ ಆಗಬೇಕು ನೀನು ಮದುವೆ ಅಷ್ಟೇ ಎಂದ. ಯಾಕೆ ಬಂದ್ಬಿಡು, ನಾನು ನೀನು ನೀನು ನಾನು ಅಷ್ಟೇ ಎಂದಳು. ನಿಜಾನಾ? ಇಂಥ ಯಂಗ್ ಮ್ಯಾನ್ ನಿನ್ನಂಥ ಆಂಟಿನ ಆಗ್ಬೇಕಾ? ಯಾಕೋ ನನ್ನ ಕಣ್ಣಲ್ಲೇನೋ ಪ್ರಾಬ್ಲಮ್ ಅನಿಸ್ತಿದೆ, ಚೆಕ್ ಮಾಡಿಸಿ ಆಮೇಲೆ ಹೇಳ ಎಂದ. ಒಟ್ಟಿಗೆ ಮತ್ತೆ ಗುದ್ದಿ, ಮುಚ್ಕೊಂಡು ಮದುವೆ ಆಗು, ಮುದ್ದೆ ಮುರ್ಕೊಂಡು ಮುದ್ದು ಮಾಡಿಕೊಂಡು ಇರೋಣ, ಅದು ಬಿಟ್ಟು ಚಿಕ್ಕು ಗಿಕ್ಕು ಅಂತ ಕಕ್ಕಿದ್ರೆ ಹಿಂಗೆ ಕುಕ್ಕು ಬಿಡ್ತೀನಿ ಎಂದು ಹೆದರಿಸಿದ್ಲು. ಆಯ್ತು ಬಿಡೆ ನನ್ನ ಆಂಟಿ, ನಮ್ಮ boss love story book release ಮಾಡೋಕ್ಕಾದ್ರೂ ಬದುಕಿರಬೇಕು ಎಂದು ಬಿಡಿಸ್ಕೊಂಡ ದಿಗಂತ್. ಇತ್ತ ಪುಟಾಣಿ ಚೋಟು ಅಂತೂ ಇರೋ ಬರೋದೆಲ್ಲ ತಿಂದು ಅಜ್ಜಿ ಜೊತೆಗೆ ಸಿಕ್ಕಾಪಟ್ಟೆ ಆಟ ಆಡಿ, ಅಯ್ಯೋ ಕಾರಜ್ಜಿ ಬೊಮ್ಮನ್ ಶೋ ನೋಡಬೇಕು, ಮತ್ತೆ ಹೋಗಿತ್ತು, ನೀವಿದ್ದೀರಲ್ಲ ನೀವು ನನ್ನ ಚೋಟ ರಾವಣ್ ಬದಲು ಮಿನಿ ಬಕಾಸುರ ಮಾಡ್ತಾ ಇದ್ದೀರಾ, ಮೊಮ್ಮ ಶೋ ಮಾಡಿದ್ರೋ ಇಲ್ವೋ, BM ಬಂದ್ರೋ ಇಲ್ವೋ, ನಾನು ಬೇರೆ ಈ ಕಡೆ ಬಂದ್ಬಿಟ್ಟೆ, ಮೊಮ್ಮ ಬೇರೆ ಹಳೆ ಹೀರೋಯಿನ್ ರೀತಿ ಯೋಚನೆ ಮಾಡ್ತಿರ್ತಾರೆ, ನಾನೇ ಹೋಗಿ ಏನಾದರೂ ಮಾಡಬೇಕು ಎಂದು ದೊಡ್ಡ ಮನುಷ್ಯನಂತೆ ಹೇಳುವಾಗ ಅಜ್ಜಿಗೆ ನಗು ಬಂತು. ಹಲೋ ಪುಟ್ಟಪ್ಪ, ಅಲ್ಲಿ ನನ್ನ ಮೊಮ್ಮಗ ಎಲ್ಲ ನೋಡ್ಕೊಳ್ತಾನೆ, ಈ ಮರಿ ಮೊಮ್ಮಗನಿಗೆ ಯಾಕೋ ಚಿಂತೆ ಎಂದು ಗಲ್ಲ ಹಿಡಿದು ಕೇಳಲು, ನಿಮ್ಮ ಮೊಮ್ಮಗನ you mean BM BM ತುಂಬ ಬ್ಯುಸಿ ಪರ್ಸನ್, ಅವ್ರು ಇಲ್ಲದೆ ಇರುವಾಗ ನಾನೇ ಎಲ್ಲ ಹ್ಯಾಂಡಲ್ ಮಾಡಲೇಬೇಕು. ನಾನು ಚೋಟಾ ರಾವಣ್, ತುಂಬ ಕೆಲಸ ಇದೆ, ಎದ್ದೇಳಿ ಎಂದು ಸ್ಟೈಲಾಗಿ ಹೇಳ್ದ. ಒಪ್ಪಿಕೊಂಡೆ, ನಾವು ದೂರ ಬಂದಿದ್ದೀವಿ ಬಂಗಾರ, ಅಜ್ಜಿಗೆ ನಡೆಯೋಕ್ಕಾಗಲ್ಲ
ಎಂದರು ಅಜ್ಜಿ ತಸ್ಸು ಪುಸ್ಸು ಅಂತ.
ಇಲ್ಲೇ ಆಟೋ ಇಲ್ವಲ್ಲ ಕಾರಜ್ಜಿ, ನಡ್ಕೊಂಡೇ ಹೋಗ್ಬೇಕು, ಬನ್ನಿ ಬನ್ನಿ ಎಂದು ಜೇಮ್ಸ್ ಬಾಂಡ್ ರೀತಿ ಮುನ್ನಡೆದ.
ಅತ್ತ ಅಜ್ಜಿಗೆ ಚೋಟು ಸಮ ಓಡಾಡೋಕೆ ಆಗ್ತಾ ಇಲ್ಲ. ಈ ಚೋಟ ರಾವಣ್ ಚಿಂಗಿ ರೀತಿ ಜಿಗಿಯುತ್ತಾ ಮುಂದೆ ಹೋಗೋದು, ಅಜ್ಜಿ ಬಂದಿಲ್ಲ ಅಂತ ನೋಡೋದು, ಪುಟ್ಟ ಕೈಯಲ್ಲಿ ಮುಖ ಮುಚ್ಕೊಂಡು ಸ್ಲೋಮೋ ಅಜ್ಜಿ ಎಂದುಕೊಂಡು, ಅಜ್ಜಿ ಏನು ಸ್ಲೋಮೋ ಆಮೆ ಥರ ಬರ್ತಾ ಇದ್ದೀರಾ, ಹೀಗೆ ಬಂದ್ರೆ ಮಮ್ಮ ಶೋನ ಮುಗಿದ್ಮೇಲೆ ಹೋಗ್ತೀವಿ ಅಷ್ಟೇ, ಓಡೋಡಿ ಬನ್ನಿ ಎಂದ. ಅಯ್ಯೋ ಪುಟ್ಟಪ್ಪ, ನಾನು ನಿನ್ನ ಹಾಗೆ ಚಿಗುರ್ತಿರೋ ಸಸಿ ಅಲ್ಲ ಬಂಗಾರ, ಉದುರ್ತಿರುವ ಹಣ್ಣೆಲೆ ಎಂದರು ಅಜ್ಜಿ. ಮತ್ತೆ ನೀವು ರೆಸ್ಟ್ ಮಾಡಿಕೊಂಡು ಬನ್ನಿ, ನಾನು ಮಮ್ಮ ನೋಡಬೇಕು, BM ಬಂದಿದ್ರೆ ಮಮ್ಮ ನಾನು ಹೇಳಿದ ಹಾಗೆ ಶೋ ಮಾಡ್ತಾರೆ ಎಂದವನೇ ಓಡಿದನು. ಎಲ್ಲೋ ಚೋಟು ಎಂದು ಅಜ್ಜಿ ಕೂಗಿ ಕರೆದ್ರು ಬಾಸ್ ಕೇಳದೆ ಜಿಗಿಯುತ್ತಾ ರಸ್ತೆ ಕಡೆಗೆ ಓಡಿದ್ರು. ಈ ಬಾರಿ ಲಾರಿಯವನ ಮಿಸ್ ಆಗುತ್ತದಾ ನೋಡೋಣ. ಸ್ಟುಡಿಯೋ ಹೊರಗಡೆ ಇದ್ದ ದೊಡ್ಡ ಪರದೆ ಮೇಲೆ ಸಿರಿ ಕಾಸ್ಟ್ಯೂಮ್ ನೋಡ್ತಾ ಮೂಗು ಮುರಿಯುತ್ತಾ ನಿಂತಿದ್ದ ಮಾಧುರಿ, ಈ ವಿರಾಜ್ ಮರ್ಯಾದಿನ ಕಾಪಾಡಿ ದೊಡ್ಡ ದೇವತೆ ಆಗ್ಬಿಟ್ಟೆ ಅಲ್ವೇನೆ ಬಾಬಾ, ನಿನ್ನ ಉಸಿರನ್ನ ಇಲ್ಲೇ ನಿಲ್ಲಿಸಿ ನಿನ್ನ ಗಂಡನ ಉಸಿರು ತೆಗ್ತೀನಿ. ನನಗೆ ಅವಮಾನ ಮಾಡಿರೋ ಅವನಿಗೆ ನಾನು ಸರಿಯಾಗಿ ಮಾಡ್ತೀನಿ, ಬದುಕಿದ್ರೆ ಅವನನ್ನ ಕೊಂದೆ, ಇಲ್ಲ ನನ್ನ ಸಾವೆ ಎಂದು ಸಿಟ್ಟು ತೋರುತ್ತಾ ಕಾರ್ ಬಳಿಯೇ ನಿಂತು ಕಾಯ್ತಿದ್ಲು. ಇಲ್ಲ ಮೇಡಮ್, ನಾವು ಕಾಯ್ತಾ ಇದ್ದೀವಿ, ಈ ಸಲ ಸಿರಿಯಲ್ಲ, ಅವಳ ಕುಡಿ ಬಂದರೂ ನಾವು ಬಿಡಲ್ಲ ಎಂದು ಲಾರಿ ಚಾಲಕ ಬೇರೆ ಒಂದು ಕಡೆ ಕಾಯ್ತಾ ಇದ್ದ. ಸಿರಿ, ನನಗೆ ತೀರ್ಪುಗಾರರ ಆಯ್ಕೆ ಬಗ್ಗೆ ಗೊತ್ತಿಲ್ಲ, ಆದರೂ ಇಂಥ ಕಾಸ್ಟ್ಯೂಮ್ನ ಇಂಥ ಶೋನಲ್ಲಿ ತೋರಿಸಿದ್ದಕ್ಕೆ ನಿಮಗೆ ನಿಮ್ಮ ಕಂಪ್ನಿಗೆ ಧನ್ಯವಾದ, ಬಲು ಖುಷಿಯಾಯಿತು. ಈಗ ನಿಮ್ಮ ಬಗ್ಗೆ, ನಿಮ್ಮ ಕಂಪ್ನಿಯ ಬಗ್ಗೆ ವಿಡಿಯೋ ಕ್ಲಿಪ್ ರೆಡಿ ಇದೆ, ಬನ್ನಿ ನೋಡಿ ಬರೋಣ ಎಂದಾಗ ಹೋಸ್ಟ್, ಕ್ಷಮಿಸಿ ಮೇಡಮ್, ಆ ವಿಡಿಯೋ ಕ್ಲಿಪ್ನಲ್ಲಿರೋ ಮಾಡೆಲ್ ನೈರಾ ಕಾರಣಾಂತರದಿಂದ ಇವತ್ತು ಬರೋಕ್ಕಾಗಲಿಲ್ಲ, ಅದಕ್ಕೆ ಕಡೆಯ ನಿಮಿಷದಲ್ಲಿ ನಾನು ಬರಬೇಕಾಯ್ತು. ನನ್ನ ಪರಿಚಯ ಅದರಲ್ಲಿಲ್ಲ. ನಿಮ್ಮ ಒಪ್ಪಿಗೆ ಜೊತೆಗೆ ನಾನು ನನ್ನ ಕಿರು ಪರಿಚಯವನ್ನು ಇಲ್ಲೇ ಮಾಡಿಕೊಳ್ಳ ಎಂದು ವಿವೇಕದಿಂದ ಕೇಳಿದ ಸಿರಿ ಪ್ರಶ್ನೆಗೆ ಹೋಸ್ಟ್ ತೀರ್ಪುಗಾರರ ಕಡೆ ನೋಡಿದ್ಲು. ಅದ್ವೈತ ಬಾಯಿ ತೆರೆಯುವ ಮುನ್ನವೇ you can go at ಎಂದಿದ್ದ ಅಲೋಕಿತ್ ಮೆನನ್. Thanks sir ಎಂದು ತುಸು ನಗುದಲ್ಲಿ ನುಡಿದು, ನಾನು ನನ್ನ ಬಗ್ಗೆ ಹೇಳೋ ಮುನ್ನ ಒಂದು ಸಣ್ಣ ಕತೆ ಹೇಳ್ಬೋದಾ ಸರ್ ಎಂದು ಕೇಳಿದ್ಲು. ಅವನು ಅದ್ವೈತ ಮುಖ ನೋಡ್ದ. ಅವಳು, ಕತೆ ಕೇಳೋಕೆ ನಾವು ರೆಡಿ ಇಲ್ಲ, we are sorry ಎಂದು ನೇರವಾಗಿ ನುಡಿದ್ಲು. ಸಿರಿಗೆ ತುಸು ಹೆದರಿಕೆ ಆಯಿತು, ತಪ್ಪಾಗಿ ಹೇಳಿ ವಿರಾಜ್ಗೆ ಅವಮಾನ ಆಗಿದ್ರೆ ಎಂದು. ವಿರಾಜ್ಗೆ ಅದ್ವೈತ ಬುದ್ಧಿ ಗೊತ್ತಿತ್ತು. ಅವನು ಇದು ಎಕ್ಸ್ಪೆಕ್ಟೆಡ್ ಎನ್ನುವಂತೆ ಗುಳಿ ಕೆನ್ನೆ ತೋರಿತ.
ಆ ಕತೆ ನಿಮ್ಮ ಇಂಟ್ರೊಡಕ್ಷನ್ಗೆ ಲಿಂಕ್ ಇದ್ರೆ you can ಎಂದ ಅಲೋಕಿತ್. ಅಲೋಕಿತ್ಗೆ ಸಿರಿ ಮಾತಿನ ಶೈಲಿ ಬಲು ಹಿಡಿಸಿತ್ತು. ಅಚ್ಚ ಕನ್ನಡದಲ್ಲಿ ಬಲು ಸ್ಪಷ್ಟವಾಗಿ ಮಾತಾಡ್ತಾ ಇದ್ಲು. ತನಗೇನ್ ಗೊತ್ತು ಅಷ್ಟು ಮಾತ್ರ ಹೇಳ್ತಾ ಇದ್ಲು. ಎಲ್ಲೂ ದುರಹಂಕಾರ ಇರಲಿಲ್ಲ, ಎಲ್ಲೇ ಮೀರಿದ ಮಾತುಗಳಿರ್ಲಿಲ್ಲ. ಹೀಗಾಗಿ ಅವನಿಗೆ ಸಿರಿ ಬಲು ಇಷ್ಟವಾಗಿದ್ಲು. ಅದ್ವೈತಕ್ಕೆ ಕೋಪ ಬಂದರೂ ಓಕೆ ಗಾಟ್ ಎಂದಳು. ಸಿರಿಗೆ ಈಗ ತುಸು ನೆಮ್ಮದಿ ಆಯಿತು. Thanks sir, thanks madam ಎಂದು ಕತೆ ಶುರು ಮಾಡಿದ್ಲು. ಮುಂದೆ ಸಿರಿ ಯಾರು ಅಂತ ಇಡೀ ಪ್ರಪಂಚಕ್ಕೆ ಹೇಳೋಣ ಅಲ್ವಾ? ಕಾದು ನೋಡಿ ಮುಂದಿನ ಸಂಚಿಕೆಯಲ್ಲಿ. ಬೇಗ ಬೇಗ ಬನ್ನಿ ಕಾರಜ್ಜಿ ಎಂದು ಪುಟಾಣಿ ಚೋಟು ಬರುವುದು ನೋಡಿದ ಲಾರಿ ಒಂದು ಕಡೆ, ಇನ್ನೊಂದು ಕಡೆ ಸಿರಿನ ಪರ್ದೆ ಮೇಲೆ ನೋಡ್ತಾ ನಿನ್ನ ಸುಮ್ಮನೆ ಬಿಡಲ್ಲ ಕಣೆ ಎಂದು ಕಾರೊಳಗೆ ಕುಳಿತು ಹಲ್ಲು ಮಸಿಯುತ್ತಾ ಮಾಧುರಿ ಕಾರ್ ಸ್ಪೀಡ್ ಹೆಚ್ಚಿಸಿದಳು. ಹಾಗಾದ್ರೆ ಅಪಾಯ ಚೋಟುಗಾಗತ್ತಾ, ಇಲ್ಲ ಅವನನ್ನ ಪಾರ್ ಮಾಡೋಕೆ ಬರೋ ವ್ಯಕ್ತಿಗಾಗತ್ತಾ? ಏನಾಗತ್ತೆ? ಕಾದು ನೋಡಿ. ಮತ್ತೆ ಸಿಗುವ. Thank you so much.
Follow ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.